ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ನಾಳೆ ಗುರುವಾರ, ಅಂದರೆ ಆಗಸ್ಟ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗುರು ಪುಷ್ಯಾಮೃತ ಯೋಗ ಕೂಡಿ ಬಂದಿದೆ. ಗುರುವಾರ ಪುಷ್ಯ ನಕ್ಷತ್ರ ಕೂಡಿ ಬಂದರೆ ಗುರು ಪುಷ್ಯಾಮೃತ ಯೋಗ ಹಾಗೂ ಅಮೃತ ಸಿದ್ಧಿ ಯೋಗ ಎಂತಲೂ ಕರೆಯುತ್ತಾರೆ. ಈ ಯೋಗವು ಸಂತೃಪ್ತಿ, ಸಮೃದ್ಧಿ ತಂದುಕೊಡುತ್ತದೆ. ಇದಕ್ಕೆ ಶುಭ ಲಾಭ ಯೋಗ ಎಂತಲೂ ಕರೆಯುತ್ತಾರೆ. ಈ ಯೋಗವು ವರ್ಷದಲ್ಲಿ ಕೆಲವು ಸಲ ಮಾತ್ರ ಬರುತ್ತದೆ ಹಾಗೂ ಬಹಳ ಅಪರೂಪವಾಗಿ ಬರುತ್ತದೆ. ಈ ಯೋಗದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವುದು ಮಂಗಳಕರವಾಗಿದೆ ಹಾಗೂ ಹೊಸ ವಸ್ತುಗಳನ್ನು ಖರೀದಿಸುವುದು ಶುಭಕರವಾಗಿದೆ. ಈ ಯೋಗದಲ್ಲಿ ಲಕ್ಷ್ಮೀ ಸಹಿತ ನಾರಾಯಣನನ್ನು ಪೂಜಿಸಬೇಕು. ನಾಳೆ ಗುರುವಾರ, ಅಂದರೆ ಆಗಸ್ಟ್ ಇಪ್ಪತ್ತೊಂದರಂದು ಗುರು ಪುಷ್ಯ ನಕ್ಷತ್ರವು ಬೆಳಿಗ್ಗೆ ಐದು ಐವತ್ತ್ಮೂರಕ್ಕೆ ಪ್ರಾರಂಭವಾಗಿ ರಾತ್ರಿ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದವರೆಗೆ ಇರುತ್ತದೆ. ಈ ಶುಭಯೋಗವು ಅದೃಷ್ಟ ಆನಂದವನ್ನು ತಂದುಕೊಡುತ್ತದೆ. ಕೆಲವು ಪಂಚಾಂಗದ ಪ್ರಕಾರ ಸಮಯದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ವ್ಯತ್ಯಾಸವಾಗಬಹುದು. ಪುಷ್ಯ ನಕ್ಷತ್ರದಲ್ಲಿ ಚಂದ್ರ ಬಂದಾಗ ಚಂದ್ರಬಲದಿಂದ ಸಂಪತ್ತು ಹಾಗೂ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಪುಷ್ಯ ನಕ್ಷತ್ರ ಇರುವ ಮುಹೂರ್ತದಲ್ಲಿ ಯಾವುದೇ ಕಾರ್ಯವನ್ನು ಕೈಗೊಂಡರೂ ಸಿದ್ಧಿಯಾಗುತ್ತದೆ. ಅದರಲ್ಲೂ ಗುರುವಾರ ದಿನ ಪುಷ್ಯ ನಕ್ಷತ್ರ ಕೂಡಿ ಬಂದರೆ ಅದು ಬಹಳ ಒಳ್ಳೆಯ ಯೋಗ. ವ್ಯಾಪಾರಸ್ಥರಿಗೆ ಹಾಗೂ ಉದ್ಯಮಿಗಳಿಗೆ ಈ ಗುರು ಪುಷ್ಯಾಮೃತ ಯೋಗವು ಲಾಭವನ್ನು ಉಂಟು ಮಾಡುತ್ತದೆ. ಸೋಮವಾರ, ಗುರುವಾರ, ಭಾನುವಾರ ಪುಷ್ಯ ನಕ್ಷತ್ರ ಬಂದರೆ ಅದನ್ನು ವರ ನಕ್ಷತ್ರ ಯೋಗ ಎಂದು ಕರೆಯಲಾಗುತ್ತಿದ್ದು, ಅಂದು ಪ್ರಾರಂಭಿಸುವ ಕೆಲಸಗಳು ಕೈಗೂಡುತ್ತವೆ. ಗುರುವಾರ ಪುಷ್ಯ ನಕ್ಷತ್ರ ಬಂದರೆ ತುಂಬ ವಿಶೇಷ. ಗುರುಪುಷ್ಯ ನಕ್ಷತ್ರದಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿಸಿದರೂ ಶುಭವಾಗುತ್ತದೆ. ಆ ದಿನ ಯಾವುದೇ ಕಾರ್ಯಗಳನ್ನು ಕೈಗೆತ್ತಿಕೊಂಡರೂ ಒಳ್ಳೆಯದಾಗುತ್ತದೆ. ಪುಷ್ಯ ನಕ್ಷತ್ರದ ದೇವತೆ ಗುರು. ಆದ್ದರಿಂದ ಆ ದಿನ ಗುರುಗಳ ಸ್ತೋತ್ರವನ್ನು ಅವಶ್ಯವಾಗಿ ಮಾಡಬೇಕು. ಗುರುಗಳ ಕುರಿತು ಭಜನೆಯನ್ನು ಹಾಡಬಹುದು. ಇಲ್ಲವಾದರೆ ಶ್ರೀ ರಾಘವೇಂದ್ರಾಯ ನಮಃ ಎಂದು ಒಂದು ನೂರ ಎಂಟು ಬಾರಿ ಹೇಳಿಕೊಳ್ಳಬಹುದು. ಅಥವಾ ನಿಮಗೆ ಯಾವುದೇ ಗುರುಗಳ ಸ್ತೋತ್ರ ಬಂದರೆ ಅದನ್ನು ಹೇಳಿಕೊಳ್ಳಬಹುದು. ಇದರಿಂದ ಎಲ್ಲ ಕಷ್ಟಗಳು, ಸಮಸ್ಯೆಗಳು ಪರಿಹಾರವಾಗುತ್ತವೆ. ಆ ದಿನ ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನ ಮಾಡುವುದರಿಂದ ಅನಾರೋಗ್ಯದ ಸಮಸ್ಯೆಗಳು ಪರಿಹಾರವಾಗುತ್ತವೆ.
ಗುರು ಪುಷ್ಯಾಮೃತ ಯೋಗದ ದಿನ ಹೊಸ ಕಟ್ಟಡವನ್ನು ಪ್ರಾರಂಭಿಸಬಹುದು. ಅಂದು ಹೊಸದಾಗಿ ಮಂತ್ರಗಳನ್ನು ಕಲಿಯಬಹುದು. ಆ ದಿನ ಚಿನ್ನ ಬೆಳ್ಳಿಯನ್ನು ಖರೀದಿಸಬಹುದು. ಇದರಿಂದ ಒಳ್ಳೆಯ ಅದೃಷ್ಟ ಲಭಿಸುತ್ತದೆ. ಆ ದಿನ ಹೊಸ ವಾಹನವನ್ನು ಖರೀದಿಸಬಹುದಾಗಿದೆ. ಅದರಂತೆ ಹೊಸ ಮನೆಗೆ ಪ್ರವೇಶಿಸಬಹುದಾಗಿದೆ. ಗುರು ಪುಷ್ಯಾಮೃತ ಯೋಗದ ದಿನ ಬೆಳಿಗ್ಗೆ ಎದ್ದು ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಭಾವಚಿತ್ರವನ್ನು ಇಟ್ಟು ತರತರಹದ ಪುಷ್ಪಗಳನ್ನು ಏರಿಸಿ ಮುಂದೆ ಎರಡು ತುಪ್ಪದ ದೀಪ ಇಲ್ಲವೇ ಎಣ್ಣೆ ದೀಪಗಳನ್ನು ಹಚ್ಚಿಟ್ಟು ರಾಯರ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಕನಿಷ್ಠ ಹನ್ನೆರಡು ಬಾರಿಯಾದರೂ ಹೇಳಿಕೊಳ್ಳಬೇಕು. ಇಲ್ಲವಾದರೆ ಯಥಾಶಕ್ತಿ ಹೇಳಿಕೊಳ್ಳಬಹುದು. ರಾಯರ ಸ್ತೋತ್ರವನ್ನು ಹೇಳಿಕೊಂಡ ನಂತರ ರಾಯರಿಗೆ ಕಲ್ಲು ಸಕ್ಕರೆ ಅಥವಾ ಹಣ್ಣುಗಳು ಅಥವಾ ನಿಮಗೆ ಅನುಕೂಲವಾದದ್ದನ್ನು ನೈವೇದ್ಯ ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳವರ ಹಾಡು ಹೇಳಬಹುದು. ನಂತರ ಮಂಗಳಾರತಿ ಮಾಡಿ ರಾಯರಲ್ಲಿ ಎಲ್ಲವೂ ಒಳ್ಳೆಯದಾಗುವಂತೆ ಪ್ರಾರ್ಥಿಸಬೇಕು. ಇದರಿಂದ ಎಲ್ಲ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತವೆ.